ಏನೇ ಇದು ಕರಿ ಗಿಣಿ ತರ ರೆಡಿ ಆಗ್ಬಿಟ್ಟಿದ್ಯಾ?
ಓ, ನಿಂದ ಎಲ್ಲಾನು ಬೆಳಗೈತಪ್ಪ. ತಿಕಂಚೊಂದ್ ಗಾಡಿ ಹತ್ತು ನನ್ ಮೊನ್ನೆ.
ಯಾರ ಅವ್ನ ಡೌರ್ ಎಣಿಸ್ತಾರೋನ ಯಾಕ ಅದೇ ಆಮೇಲೆ.
ಹ್ಮ್ ಹೌದು, ಇಷ್ಟೊತ್ತಾಯ್ತು ಬರಕ್ಕೆ. ಕುಡ್ದಿದ್ಯಾ? ನಿಜ ಹೇಳು. ನನ್ನಾಣೆ ಹೇಳು.
ಸಿಕ್ಸ್ಟಿ.
ನನ್ನಾಣೆ ಹೇಳು.
ಒಂದ್ ಕ್ವಾರ್ಟರ್ ಮೇಲೆ ಸಿಕ್ಸ್ಟಿ.
ಜಾತ್ರೆಯಲ್ಲಿ ಪಾತ್ರೆ ಮಾರೋಳು ತರ ಇದ್ದಾಳೆ, ಬರೀ ಮೂಗೆ ಕಾಣುತ್ತೆ. ಒಂದು ಸಲ ನಾಗವಲ್ಲಿ ತರ ಪಾರ್ಟ್ ಮಾಡ್ಬೇಕಾಗಿವ ವಿನಂತಿ. ದೆವ್ವ ನೋಡ್ದಂತೆ ಆಯ್ತು. ಹಲಸಿನ ತೊಳೆ, ಮೂಗಿನ ತೊಳೆ.
ಶ್ರೀಶೈಲಕ್ಕೆ ಹೋಗ್ತಾ ಇದೆಯಂತೆ, ನೆನಪಾಗ್ತಾ ಇಲ್ವಾ ನಾನು ನಿನಗೆ? ಹೋಗ್ಬೇಕಾದ್ರೆ ಹೇಳು ಹೋಗ್ಬೇಕಂತ ಅನಿಸ್ತಾ ಇಲ್ಲ? ಹ್ಞೂ ಹೋದ ವರ್ಷ ಹೋಗ್ಬೇಕಾದ್ರೆ ನನಗೆ ಹೇಳೇ ಹೋಗಿದ್ಯಾ, ಈ ವರ್ಷ ಹೇಳಾರ್ದು ಹೋಗ್ತೀಯಾ?
ಏನೋ ಅಣ್ಣ, ತಲೆ ಮೇಲೆ ಶಾಗೆ ಹಾಕಿದ್ದೀರಾ? ಅಣ್ಣ ಜಾಸ್ತಿ ಅಳ್ಬೇಡ, ತಲೆ ಮೇಲೆ ಇರುವ ಮೂರ ಕುದಲ ಉದುರು ಹೋಗುತ್ತೆ. ಮೊದಲು ನೋವಲ್ಲಿ ಇದೀವಿ, ಈ ಬೋಳಿ ಮಕ್ಕಳು ಒಂದು ಕಾಟ. ಅಣ್ಣ ಮೊಬೈಲ್ ತುಂಬಾ ನೀನೇ ಇದೀಯಾ? ಇನ್ನು ಕಿಪ್ಪಿದ್ದೆ ಮುಗ್ದಿಲ್ಲ, ಮತ್ತೊಬ್ಬ ಸ್ಟಾರ್ಟ್ ಮಾಡ್ದ.
ಈ ಕಮೆಂಟಿಗೆ ರೆಸ್ಪಾಂಡ್ ಮಾಡೋವರೆಗೂ ನಂಗೆ ನಿದ್ದೆ ಬರ್ತಾ ಇಲ್ಲ ಇವತ್ತು. ಅಣ್ಣ ಇದನ್ನೆಲ್ಲ ಮಾಡೇ ಮಾಡ್ತಾರೆ, ಬಟ್ ನೀವು ಡಿಫ್ರೆಂಟ್, ನೀವು ಅದನ್ನ ತಿಂತೀರಾ ಅನ್ಸುತ್ತೆ, ಅದಕ್ಕೆ ಈ ಥರ ಕಮೆಂಟ್ ಸೆಕ್ಷನಲ್ಲಿ ಬಂದ್ಬಿಟ್ಟು ಹಿಂಗೆಲ್ಲ ಆಡ್ತಿದ್ದೀರಾ. ಜಾಸ್ತಿ ತಿನ್ಬೇಡಿ, ಹಂದಿಗಳಿಗೆ ಲಾಸ್ ಆಗುತ್ತೆ. ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ ಅಷ್ಟೇ. ಮಲ್ಕೊಳ್ತೀನಿ ಇವಾಗ ನಾನು.
ನಿದ್ದೆ ಬಂದಿಲ್ಲಂದ್ರೆ ನೀನೇ ತಿನ್ಬಿಡು. ಲಾಸ್ ಆಗಲ್ಲ, ನಿನ್ಗೆ ಆಗುತ್ತಾ ಅನ್ಸುತ್ತೆ. ಯಾರೋ ಅದು ಗೊಜ್ಜೆ ಮೇಲೆ ಕಲ್ ಹಾಕಿದ್ದು? I love you.
I love you baby.
Chikkodi ತಾಂಡಿ ಪರ್ಮಿಷನ್ ಕೊಟ್ಟಿದ್ದು ನಾನು. ಈ ಆರು ಮುಖ ಯಾಕಪ್ಪ ಅವನಿಗೆ ಆರು ಮುಖಗೆ ಎದುರಾಕೊಂಡು ಯಾಕಪ್ಪ ಅಂತ ಇರ್ಬೇಕು. ನಮ್ಮ ಹುಡುಗರು ದಿನ ಟಾರ್ಚರ್ ಕೊಡ್ತಾನೆ ಇರ್ತಾರೆ. ನೀವು ದಿನ ನೆನ್ಸ್ಕೊಂಡು ಅಳ್ತಾ ಇರ್ಬೇಕು.
ನೀ ಆರು ಮುಖ ಅಲ್ಲ, ಏಳು ಮುಖ. ನೈಟ್ ಸೊಳ್ಳೆ ಕಾಟ, ಬೆಳಗ್ಗೆ ಆದ್ರೆ ಈ ಬೋಳಿ ಮಕ್ಕಳು ಕಾಟ. ಆರು ಮುಖ ಲೌಡಿ ಮಗ. ಯಾಕ್ರೋ ಪಾಪ ಆ ಹುಡುಗನ್ಗೆ ಟಾರ್ಚರ್ ಕೊಡ್ತೀರಾ? ಯಾವನ ಪರ್ಮಿಷನ್ ಕೊಟ್ಟಿದ್ದು?
ಇದು ನಾಗರ ಹಾವು ಅಲ್ಲ, ಕೆರೆ ಹಾವು. ನೀನ್ ನಾಗರಾಜ ಅಂತ ಗೊತ್ತಾಯ್ತು, ಆದ್ರೆ ನಾಗಿಣಿ ಎಲ್ಲಿ? ನಾಗರಾಜ ಬನಿಯನ್ ರಾಜ. ಯಾವ್ದೋ ಇವು ಕರಿ ಫ್ಯಾನ್ಸಿ ನಾಗರಾಜ, ಕುಡಪಲ್ಲಿ ನಾಗರಾಜ.
ಹುಳಿ ಹುಳಿ ಸ್ನೇಹ ಮಾಡ್ಬೇಕು, ಕತ್ತೆ ಸ್ನೇಹ ಅಲ್ಲ. ಮಂಜಪ್ಪ, ಏಯ್! ಈ ಊರಲ್ಲಿ ಯಾವ ಬಡ್ಡಿ ಮಗನು ನನ್ನ ಹೆಸರು ಕೂಗಿಲ್ಲ ಅಂತಂದ್ರೆ ನೀನ್ ಕೂಗಿದ್ಯಾ? ನಾನೇನ್ ನಮ್ಮ ಮನೇಲಿ ಎಣ್ಣೆ ಐತೆ ಅಂತ ಬೋಲ್ಡ್ ಹಾಕಿದ್ದೀರಲ್ಲ.
ಓ ಮಂಜಣ್ಣ, ಉಗ್ರರ ಕಾಟ ತಪ್ಪಿದ್ರು ನಿನ್ ಕಾಟ ತಪ್ಪಂಗಿಲ್ಲ ನಮ್ಗೆ. ಸೂರ್ಯವಂಶ ಸರ್ವನಾಶ, ಸೂರ್ಯವಂಶ ನಾಯಿ ವಂಶ, ಮಂಜಣ್ಣ ಹುಲಿ, ಮಂಜಣ್ಣ ಇಲಿ, ಮೀಸೆ ಮಸಿ. ಇವನ ರೀಲ್ಸ್ ನೋಡಕ್ಕಿಂತ ಕಮೆಂಟ್ಸ್ ನೋಡದ ಮಜಾ ಗುರು.
ಮುಳ್ಳಿಂದು ತಪ್ಪಿಲ್ಲ, ಕಾಲಿಂದು ತಪ್ಪಿಲ್ಲ, ದಾರಿದು ತಪ್ಪಿಲ್ಲ, ಹೆಜ್ಜೆ ತಪ್ಪಾಗಿದೆ ಅಷ್ಟೇ. ನೋಡ್ಕೊಂಡು ಹೆಜ್ಜೆ ಇಡಬೇಕಿತ್ತು, ನೋಡ್ಕೊಂಡು ಹೆಜ್ಜೆ ಇಡಬೇಕಾಗಿತ್ತು. ಇಲ್ಲಿ ಕಾಲಿಂದು ತಪ್ಪಿಲ್ಲ, ದಾರಿದು ತಪ್ಪಿಲ್ಲ, ಮುಳ್ಳಿಂದು ತಪ್ಪಿಲ್ಲ. ನಾವೇ ನೋಡಿ ಹೆಜ್ಜೆ ಇಡಬೇಕಿತ್ತು, ನೋಡಿ ಹೆಜ್ಜೆ ಇಡಬೇಕಿತ್ತು.
ನೀನು ಮಂತ್ರಿ ಆದ್ರೆ ನಾನು ರಾಜ. ಹಾ ರಾಜ. ನಮ್ಮಿಂದ ನೀನು, ನಿನ್ನಿಂದ ನಾವಲ್ಲ. ನೀನುಡಿದರೆ ಹೊನ್ನುಡಿಯದು.
ನೀ ರಾಜ ಆದ್ರೆ ನಾ ಸೇನಾಪತಿ. ಸ್ಕೂಲ್ಗೆ ಹೋಗಿಲ್ಲನಪ್ಪ ರಾಜ. ಮರಿ ಹುಲಿ ಅಖಾಡಕ್ಕೆ ಎಂಟ್ರಿ ಆಗತ್ತಿ, ಎಲ್ರು ಕೈ ಹಿಡಿದು ಬೆಳೆಸ್ರಿ. ಬೆಟ್ಟಪ್ಪ, ಕಟ್ಟಪ್ಪ, ಯಾವ ಕಟಿಂಗ್ ಶಾಪ್ ಅಲ್ಲಿ ಅಣ್ಣ ಸೇಫ್ ಮಾಡ್ಸಿದ್ದು? ಸಿಂಹ ತುಂಬಾ ರೊಚ್ಚಿ ಗೆದ್ದಿದ್ದಾನೆ ಅನ್ಸುತ್ತೆ. ಸೊ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. Thank you.